Welcome back to my channel guys. ಮೊದಲನೇ ಪ್ರಶ್ನೆ, ನಂದಿನಿ ಗೌಡ ಎಲ್ಲ ಬಿಚ್ಚಿ ವಿಡಿಯೋ ಮಾಡ್ತಾರಾ? ಇದಕ್ಕೆ ಸರಿಯಾದ ಉತ್ತರ ಇಲ್ಲ. ನಂದಿನಿ ಗೌಡ ಒಳ್ಳೆಯ ಹುಡುಗಿ, ಆದರೆ ಸ್ವಲ್ಪ ಮಾಡಿಸಿಕೊಳ್ಳುವ ಚೂಲ್ ಇದೆ ಅಷ್ಟೇ, ಇನ್ನೇನಿಲ್ಲ. ಕ್ವಶನ್ ನಂಬರ್ ಟೂ, ನಂದಿನಿ ಗೌಡಳಿಗೆ ಬಾಯ್ ಫ್ರೆಂಡ್ ಇದ್ದಾನಾ ಅಥವಾ ಇಲ್ಲವಾ ಅನ್ನೋದೇ ಒಂದು ಇವತ್ತಿನ ಪ್ರಶ್ನೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಾಯ್ ಫ್ರೆಂಡ್ ಇದ್ದಾನೆ. ಅವನ ಹೆಸರು ರಾಜೇಶ್ ಅಂತ. ಅವನಿಗೆ ಈಗಾಗಲೇ ಮದುವೆ ಆಗಿದೆ. Question number three, Nandini Gowda Shilpa ಗೌಡಳ ಜೊತೆ ಸೇರಿಕೊಂಡು ಅವಳ ಸೀಲ್ ಓಪನ್ ಮಾಡಿಸಿಕೊಂಡಿದ್ದಾಳಾ? ಸರಿಯಾದ ಉತ್ತರ ಇಲ್ಲ. ಆದರೆ ನಂದಿನಿ ಗೌಡಳ ಬಾಯ್ ಫ್ರೆಂಡ್ ಅವನೇ ಇವಳಿಗೆ ದಿಂಗಿ ಸೀಲ್ ಓಪನ್ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. ನಂದಿನಿ ಗೌಡಳ ಸೇಬುಗಳು ಈಗ ದಪ್ಪ ಆಗಿದವಾ ಅಥವಾ ಇಲ್ಲ ಅಥವಾ ಸಣ್ಣ ಆಗಿದವಾ, ಯಾವ ಬಣ್ಣ ಇದೆ ಅಂತ ಪ್ರಶ್ನೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಉತ್ತರ ಅವಳ ಸೇಬುಗಳು ದಪ್ಪ ಇದೆ, ಜೊತೆಗೆ ಬಿಳಿ ಬಣ್ಣ ಇದೆ ಮತ್ತು ತೊಟ್ಟುಗಳು ಕಪ್ಪು ಕಲರ್ ಇದ್ದಾವೆ. ಪ್ರಶ್ನೆ ನಂಬರ್ ಐದು, ನಂದಿನಿ ಗೌಡಳ ಸ್ವಂತ ಊರು ಯಾವುದು ಮತ್ತು ಅವಳು ಈಗ ಎಲ್ಲಿದ್ದಾಳೆ? ಇದಕ್ಕೆ ಸರಿಯಾದ ಉತ್ತರ ಇರೋದು ಬೆಂಗಳೂರಿನಲ್ಲಿ ಒಂದು ರೂಮ್ ಮಾಡಿಕೊಂಡಿದ್ದಾಳೆ. ಅವಳದು ಸ್ವಂತ ಊರು ತುಮಕೂರು ಜಿಲ್ಲೆ. ಕ್ವಶನ್ ನಂಬರ್ ಆರು, ಅವಳಿಗೀಗ ಎಷ್ಟು ವರ್ಷ ವಯಸ್ಸಾಗಿದೆ ಮತ್ತು ಅವಳು ಏನು ಓದಿದ್ದಾಳೆ? ಸರಿಯಾದ ಉತ್ತರ ಇಪ್ಪತ್ನಾಲ್ಕು ವರ್ಷ ವಯಸ್ಸಾಗಿದೆ ಅವಳಿಗೆ. ಅವಳು ಎಂ ಬಿ ಎ ಎಜುಕೇಷನ್ ಮಾಡ್ಕೊಂಡಿದ್ದಾಳೆ ಸ್ನೇಹಿತರೆ. ಸ್ನೇಹಿತರೆ, ಏಳನೇ ಪ್ರಶ್ನೆ, ಸೋನು ಗೌಡ ಹಾಗೂ ಶಿಲ್ಪಾ ಗೌಡ ಮತ್ತು ನಂದಿನಿ ಗೌಡ ಈ ಮೂರು ಜನ ಹೇಗೆ ಫ್ರೆಂಡ್ಸ್ ಆದರು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಈ ಮೂರು ಜನರು ಸೋನು ಗೌಡನ ಬಾಯ್ ಫ್ರೆಂಡ್ ಇದ್ದಾನಲ್ಲ ಅವನಿಂದ ಇವ್ರು ಮೂರು ಜನನು ಫ್ರೆಂಡ್ಸ್ ಆದರು ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.